ಬೇರೆ ಕಡೆ.
ದಾವಣಗೆರೆಯಲ್ಲಿ ಸಂವಿಧಾನ ಸಂರಕ್ಷಕರ ಸಮಾವೇಶ ನಡೀತಾ ಇದೆ. ಈ ಸಮಾವೇಶದ ಒಂದು ಪೋಸ್ಟರನ್ನ ಬಿಡುಗಡೆ ಮಾಡಬೇಕು ಅಂತೇಳಿ ಕೇಳ್ಕೊಳ್ತೇನೆ.
ಇಲ್ಲಿ ಬರ್ರಿ, ಬರ್ರಿ.
ಒಂದೆರಡು ಮಾತನಾಡಬೇಕು.
ಸ್ನೇಹಿತರೆ, ಪ್ರಾಯಶಃ ಸಂವಿಧಾನವನ್ನು ಉಳಿಸ್ಕೊಂಡು, ಸಂವಿಧಾನವನ್ನು ಬೆಳೆಸ್ಕೊಂಡು ನಮ್ಮೆಲ್ಲರ ಹಿತವನ್ನು ಕಾಪಾಡೋದನ್ನು ನಾವು ಈ ಸಮಾವೇಶದ ದಿನದಂದು ಸಾರ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ, ಸಂವಿಧಾನ ಬರೋದಕ್ಕಿಂತ ಮೊದಲು ನಮ್ಮ ದೇಶದಲ್ಲಿ ಎಂತಹ ಪರಿಸ್ಥಿತಿ ಇತ್ತು ಅಂತ ಅಂದ್ಬಿಟ್ಟು ನಮಗೆಲ್ಲ ಗೊತ್ತಿದೆ. ಅದು ದಲಿತರಾಗಿರ್ಬೋದು, ರೈತರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಅಥವಾ ಯಾವುದೇ ಸ್ವಾತಂತ್ರ್ಯವನ್ನು ಬಯಸ್ತಕ್ಕಂಥ ಜನರಿರ್ಬೋದು, ಅವ್ರು ಯಾರಿಗೂ ಒಂದು ರೀತಿಯಲ್ಲಿ ಅವಕಾಶವೇ ಇರಲಿಲ್ಲ ತಮ್ಮ ಅಹವಾಲುಗಳನ್ನು, ಅಳಲುಗಳನ್ನು ಹೇಳ್ಕೊಳ್ಳಿಕ್ಕೆ. ಆದರೆ ಸ್ವಾತಂತ್ರ್ಯ ಬಂದ ನಂತರದಲ್ಲಿ, ವಿಶೇಷವಾಗಿ ಸಂವಿಧಾನವನ್ನು ಅಳವಡಿಸಿದ ನಂತರದಲ್ಲಿ ಇವತ್ತು ಎಲ್ಲ ಜನರ ಧ್ವನಿಗೆ ಬೆಲೆ ಇದೆ ಅಂತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಈ ಧ್ವನಿಗೆ ಬೆಲೆ ಬರೋದಕ್ಕೆ ಬಹುಮುಖ್ಯವಾದ ಕಾರಣ ಯಾವುದು ಅಂತ ಅಂದರೆ ಸಂವಿಧಾನ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ಆದ್ದರಿಂದ ಸಂವಿಧಾನವನ್ನು ಉಳಿಸ್ಕೋಬೇಕಾಗಿದೆ, ಸಂವಿಧಾನವನ್ನು ನಾವು ಬೆಳೆಸಬೇಕಾಗಿದೆ. ಹಾಗೆಯೇ ಸಂವಿಧಾನವನ್ನು ನಿರಂತರವಾಗಿ ನಮ್ಮ ಜನಗಳಿಗೆ ಅದರ ಆಗು ಹೋಗುಗಳನ್ನು ತಿಳಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ದಾವಣಗೆರೆಯಲ್ಲಿ 26ನೇ ತಾರೀಕು, ಇದೇ ತಿಂಗಳ 26ನೇ ತಾರೀಕು ಒಂದು ಬೃಹತ್ ಸಮಾವೇಶ ನಡೀತಾ ಇದೆ. ನಾಡಿನ ಗಣ್ಯರು, ಚಿಂತಕರು, ಸಾಹಿತಿಗಳು ಮತ್ತು ಸ್ವಾತಂತ್ರ್ಯ ಪ್ರೇಮಿಗಳು ಅಲ್ಲಿ ಬಂದು ಅವತ್ತು ಆ ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಾವುಗಳು ಅದಕ್ಕೆ ಪೂರಕವಾಗಿ ಸ್ಪಂದಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.